ಮತ್ತೆ ಸ್ಫೋಟವಾಗಿದೆ. ಜನ ನಲುಗಿ ಹೋಗಿದ್ದಾರೆ. ಲಾಹೋರ್ನ ಏರ್ಪೋರ್ಟ್ ನಲ್ಲಿ ಸ್ಫೋಟ ಆಗಿದೆ. ವಾಲ್ಟನ್ ಏರ್ ಫೀಲ್ಡ್ ನಲ್ಲಿ ಸ್ಫೋಟ ಆಗಿರುವಂತದ್ದು. ಬ್ಲಾಸ್ಟ್ ಆಗಿರೋ ಮಾಹಿತಿ ಬಗ್ಗೆ ಒಂದಷ್ಟು ವಿಡಿಯೋಗಳು ಕೂಡ ಹರಿದಾಡ್ತಾ ಇದೆ. ಬಾಂಬ್ ಬ್ಲಾಸ್ಟ್ ಬಗ್ಗೆ ಬಾಂಬ್ ಬ್ಲಾಸ್ಟ್ ಬಗ್ಗೆ ಸ್ಥಳೀಯರಿಂದಲೇ ಮಾಹಿತಿ ಸಿಗ್ತಾ ಇದೆ. ಅಲ್ಲದೆ ಸಿಂಧ್- ಪಂಜಾಬ್ ಗಡಿಯಲ್ಲೂ ಕೂಡ ಸ್ಫೋಟವಾಗಿದೆ. ಬಾಂಬ್ ಸ್ಫೋಟಕ್ಕೆ ದಿಕ್ಕಾಪಾಲಾಗಿ ಜನ ಓಡ್ ಹೋಗಿದ್ದಾರೆ. ಡ್ರೋನ್ ಬಳಸಿ ಬಾಂಬ್ ದಾಳಿ ನಡೆಸಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಆಪರೇಷನ್ ಸಿಂಧೂರದಿಂದ ಪಾಕಿಸ್ತಾನಕ್ಕೆ ಮತ್ತೊಂದು ದೊಡ್ಡ ಆಘಾತ ಇದು. ಲಾಹೋರ್ನಲ್ಲಿ ಸರಣಿ ಸ್ಫೋಟ ಸಂಭವಿಸಿದೆ. ಭಾರೀ ಅನಾಹುತದ ಮುನ್ಸೂಚನೆ ಸಿಗ್ತಾ ಇದೆ. ಇದೀಗ ಜನ ದಿಕ್ಕಾಪಾಲಾಗಿ ಓಡ್ ಹೋಗ್ತಾ ಇದ್ದಾರೆ. ಬಾಂಬ್ ಸ್ಫೋಟ ಆಗ್ತಾ ಇದ್ದಂತೆ ಲಾಹೋರ್ನಾದ್ಯಂತ ಸೈರನ್ಗಳು ಕೂಡ ಮೊಳಗ್ತಾ ಇದೆ. ಲಾಹೋರ್ ವಿಮಾನ ನಿಲ್ದಾಣವನ್ನು ಕೂಡ ಈಗಾಗಲೇ ಮುಚ್ಚಲಾಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಸ್ಫೋಟ ಆಗ್ತಾ ಇರುವಂತಹ ದೃಶ್ಯ, ಮತ್ತೆ ಜನ ಓಡ್ ಹೋಗ್ತಾ ಇದ್ದಾರೆ. ಸ್ಫೋಟಗಳ ನಂತರ ಲಾಹೋರ್ನಲ್ಲಿ ತುರ್ತು ಪರಿಸ್ಥಿತಿ ಕೂಡ ಘೋಷಣೆಯಾಗಿದೆ ಅನ್ನುವಂತಹ ಸದ್ಯ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತೀಯ ಸೇನೆಯು ನಡೆಸಿದಂತಹ ಆಪರೇಷನ್ ಸಿಂಧೂರ ನಂತರ ಪಾಕಿಸ್ತಾನದಲ್ಲಿ ಭಯದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ಒಂದಾದ ಮೇಲೆ ಮೂರು ಸ್ಫೋಟಗಳು ಸಂಭವಿಸಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಕುರಿತ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಡ್ರೋನ್ ಅನ್ನ ಬಳಸಿ ದಾಳಿ ನಡೆಸಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಬಾಂಬ್ ಬ್ಲಾಸ್ಟ್ ಆಗಿರೋ ಬಗ್ಗೆ ಸ್ಥಳೀಯರು ಕೂಡ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಲಾಹೋರ್ನ ಏರ್ಪೋರ್ಟ್ ನಲ್ಲಿ ಸ್ಫೋಟ ಆಗಿದೆ. ವಾಲ್ಟನ್ ಏರ್ ಫೀಲ್ಡ್ ನಲ್ಲಿ ಬ್ಲಾಸ್ಟ್ ಆಗಿರೋ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಾಂಬ್ ಬ್ಲಾಸ್ಟ್ ಬಗ್ಗೆ ಸ್ಥಳೀಯರೇ ಈಗ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾದಂತಹ ಬಾಂಬ್ ಬ್ಲಾಸ್ಟ್ ಆಗಿದೆ ಮತ್ತೆ ದಟ್ಟ ಹೊಗೆ ಯಾವ ರೀತಿಯಾಗಿ ಆವರಿಸ್ತಾ ಇದೆ ಸ್ಥಳದಲ್ಲಿ ಅನ್ನೋದರ ಕುರಿತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ.
आ रहे थे, कह रहे थे रेडी स्टेडी, पता नहीं अपने मिले। मैं उठ के बाहर आया हूँ, मैं तो वैसे भी वो
मिसाइल था।
फिर आया फिर आया।
अल्लाह अकबर। लो जी, इंडिया ने अटैक किया हमारे घर के बिल्कुल पास वाल्टन एयरपोर्ट पर।
ये शॉट आ रहे थे, कह रहे थे रेडी स्टेडी, पता नहीं अपने मिले। मैं उठ के बाहर आया हूँ, मैं तो वैसे भी वो
मिसाइल था।
फिर आया, फिर आया।
अल्लाह अकबर। लो जी, इंडिया ने अटैक किया हमारे घर के बिल्कुल पास, वाल्टन एयरपोर्ट पर।